ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshara Academy. ಇವತ್ತಿನ ವಿಡಿಯೋದಲ್ಲಿ ವಿಜ್ಞಾನ ವಿಷಯದ ಎರಡನೇ ಚಾಪ್ಟರ್ ಬೆಳಕು. ಬೆಳಕು ವಿಷಯಕ್ಕೆ ಸಂಬಂಧಪಟ್ಟಾಗೆ F D A, S D A, P S I ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗುವಂತಹ ಅತ್ಯಂತ ಪ್ರಮುಖ ಪಾಯಿಂಟ್ಸ್ಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ವಿಡಿಯೋನ ಎಂಡ್ ತನಕ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವು ನೆಕ್ಸ್ಟ್ ಯಾವುದೇ ರೀತಿಯ ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ಆ್ಯಂಡ್ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ನಮ್ಮ Akshara Academy ಇನ್ಸ್ಟಾಗ್ರಾಮ್ನ ಫಾಲೋ ಮಾಡಿ ಮತ್ತು ಮೆಸೇಜ್ ಮಾಡಿ. ಡೈರೆಕ್ಟಾಗಿ ಮೇನ್ ಪಾಯಿಂಟ್ಗೆ ಬರೋದಾದರೆ, ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬೆಳಕು ಎಂಬ ವಿಷಯದ ಮೇಲೆ ಏಳು ರೀತಿ ಅಥವಾ ಏಳು ಟಾಪಿಕ್ಸ್ ಮೇಲೆ ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವುದ್ಯಾವುದು ಅಂದರೆ ಬೆಳಕಿನ ಪ್ರತಿಫಲನ, ಬೆಳಕಿನ ವಕ್ರೀಭವನ, ಬೆಳಕಿನ ಹೀರುವಿಕೆ, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ, ಬೆಳಕಿನ ವರ್ಣ ವಿಭಜನೆ, ಬೆಳಕಿನ ಚದುರುವಿಕೆ ಮತ್ತು ಕೊನೆಯದಾಗಿ ಮಸೂರಗಳು. ಈ ಏಳು ವಿಷಯಗಳ ಮೇಲೆ ಬೆಳಕು ಎಂಬ ಚಾಪ್ಟರ್ನಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳು ಬರ್ತವೆ. ಸೊ ಮೊದಲನೇದಾಗಿ ಬೆಳಕಿನ ಪ್ರತಿಫಲನ. ಸೊ ಬೆಳಕಿನ ಪ್ರತಿಫಲನ ಅಂದರೆ ಏನು? ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಚಲಿಸಿ ಮತ್ತೆ ಅದೇ ಮಾಧ್ಯಮಕ್ಕೆ ಹಿಂತಿರುಗುವುದನ್ನು ಬೆಳಕಿನ ಪ್ರತಿಫಲನ ಅಂತ ಕರಿತೀವಿ. ವಸ್ತುವಿನ ಮೇಲ್ಮೈ ಹೊಳಪಾಗಿದ್ದರೆ ಪ್ರತಿಫಲನವು ಕೂಡ ಹೆಚ್ಚಾಗಿರುತ್ತೆ. ಬೆಳಕು ಒಂದು ಮಾಧ್ಯಮದಲ್ಲಿ ಸರಳ ರೇಖೆಯಲ್ಲಿ ಚಲಿಸುತ್ತದೆ. ಆ್ಯಂಡ್ ಇನ್ನೊಂದಂದರೆ ಪತನ ಕೋನವು ಪ್ರತಿಫಲಿತ ಕೋನಕ್ಕೆ ಸಮವಾಗಿರುತ್ತದೆ. ಈ ನಾಲ್ಕು ಪಾಯಿಂಟನ್ನು ಸಾಧ್ಯವಾದರೆ ಪಟ್ಟಿ ಮಾಡಿ ಇಟ್ಕೊಳ್ಳಿ ಒಂದು ನೋಟ್ಸಲ್ಲಿ. ಸೊ ಎರಡನೇದು ಬೆಳಕಿನ ವಕ್ರೀಭವನ. ಬೆಳಕು ಒಂದು ಮಾಧ್ಯಮದಿಂದ ಮತ್ತೊಂದು ಮಾಧ್ಯಮಕ್ಕೆ ಚಲಿಸಿದಾಗ ಬಾಗುತ್ತದೆ, ಅಂದರೆ ಬೆಂಡಾಗುತ್ತೆ. ಈ ವಿದ್ಯಮಾನಕ್ಕೆ ವಕ್ರೀಭವನ ಅಂತ ಕರೀತಾರೆ. ಸೊ ಈ ಪ್ರೊಸೆಸ್ಗೆ ಎರಡು ಮಾಧ್ಯಮಗಳ ಅವಶ್ಯಕತೆ ಇದೆ. ಬೆಳಕಿನ ವಕ್ರೀಭವನ ನಡಿಬೇಕು ಅಂದರೆ ಮಾಧ್ಯಮಗಳ ಸಾಂದ್ರತೆ ಭಿನ್ನವಾಗಿರಬೇಕು. ಆ್ಯಂಡ್ ಲಾಸ್ಟ್ ಎರಡು ಪಾಯಿಂಟ್ ನೋಡಿ, ಬೆಳಕು ಹೆಚ್ಚು ಸಾಂದ್ರತೆಯ ಕಡೆಗೆ ಸಾಗುವಾಗ ಲಂಬವಾಗಿರುತ್ತೆ, ಅದೇ ಬೆಳಕು ಕಡಿಮೆ ಸಾಂದ್ರತೆ ಕಡೆಗೆ ಸಾಗುವಾಗ ಲಂಬದಿಂದ ದೂರಕ್ಕೆ ಸಾಗುತ್ತದೆ. ಬೆಳಕಿನ ವಕ್ರೀಭವನ ಅಂದರೆ ಏನು ಅಂತ ತಿಳ್ಕೊಂಡ್ವಿ. ಸೊ ಇವಾಗ ಅದರ ಅನ್ವಯಗಳು ಅಂದರೆ ನಮ್ಮ ದೈನಂದಿನ ಜೀವನದಲ್ಲಿ ಈ ಬೆಳಕಿನ ವಕ್ರೀಭವನ ನಮಗೆ ಎಲ್ಲಿ ಕಾಣಸಿಗುತ್ತೆ ಅಂತ.
ಸೊ ಮೊದಲನೇದಾಗಿ, ಕೊಳದಲ್ಲಿರುವ ಮೀನು ಆ ಕೊಳದ ದಡದಲ್ಲಿರುವ ವ್ಯಕ್ತಿಗೆ ಹತ್ತಿರದಲ್ಲಿರುವಂತೆ ಕಾಣುತ್ತೆ. ಇದು ಮೊದಲನೇದು. ಎರಡನೇದು, ಒಂದು ನೀರಿನ ಟಬ್ಬೊಳಗೆ ಒಂದು ಪೆನ್ಸಿಲನ್ನು ಓರೆಯಾಗಿ ನಿಲ್ಲಿಸಿದ್ರೆ ಅದು ನಾವು ಮೇಲಿಂದ ನೋಡಿದಾಗ ಪೆನ್ಸಿಲ್ ಕಟ್ಟಾಗಿದೆ ಅನ್ನೋ ರೀತಿ ಕಾಣುತ್ತೆ. ಸೊ ಈ ಥರ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳ್ತಾರೆ. ಈ ಎಕ್ಸಾಂಪಲ್ ಕೊಟ್ಟು ಇದಕ್ಕೆ ಇದಕ್ಕೆ ಕಾರಣವಾಗಿರುವಂತಹ ಕ್ರಿಯೆ ಯಾವುದು ಅಂತ ಕೇಳ್ತಾರೆ. ಬೆಳಕಿನ ಹೀರುವಿಕೆ. ಒಂದು ವಸ್ತುವಿನ ಮೇಲೆ ಬೆಳಕು ಬಿದ್ದಾಗ ಬೆಳಕಿನಲ್ಲಿರುವ ಬಣ್ಣಗಳು ಹೀರಲ್ಪಟ್ಟು ಕೆಲವು ಬಣ್ಣಗಳು ಮಾತ್ರ ಚದರಿಸಲ್ಪಡುತ್ತವೆ. ಯಾವ ಬಣ್ಣವನ್ನು ಹೀರಿಕೊಳ್ಳದೆ ಚದರಿಸುತ್ತದೆಯೋ ಅಂತಹ ಬಣ್ಣವು ವಸ್ತುವಿನ ಬಣ್ಣವಾಗಿ ಕಾಣುತ್ತದೆ. ಸೊ ಇದಕ್ಕೆ ಉದಾಹರಣೆ ನೋಡಿ. ಕೆಂಪು ಗುಲಾಬಿಯ ಮೇಲೆ ಬಿದ್ದ ಬೆಳಕು ಕೆಂಪು ಬಣ್ಣವನ್ನು ಹೊರತುಪಡಿಸಿ ಉಳಿದೆಲ್ಲ ಬಣ್ಣಗಳನ್ನು ಹೀರಿಕೊಳ್ಳುತ್ತದೆ. ಆದ್ದರಿಂದ ಕೆಂಪು ಬಣ್ಣವಾಗಿ ನಮಗೆ ಆ ಗುಲಾಬಿ ಕಾಣುತ್ತೆ. ಅತಿ ಹೆಚ್ಚು ಬಾರಿ ಪ್ರಶ್ನೆ ಕೇಳಿರುವ ವಿಷಯ ಅಂದರೆ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ. ಸೊ ಇದರ ಅನ್ವಯಗಳ ಬಗ್ಗೆ ತುಂಬ ಬಾರಿ ಪ್ರಶ್ನೆ ಕೇಳಿದ್ದಾರೆ. ಬಟ್ ಆದರೂ ಕೂಡ ನಾವು ಇದರ ಎಕ್ಸ್ಪ್ಲನೇಷನ್ ಒಂದ್ಸಲ ನೋಡೋಣ. ಹೆಚ್ಚು ಸಾಂದ್ರತೆಯಿಂದ ಕಡಿಮೆ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಪ್ರಸಾರವಾಗುವಾಗ ಬೆಳಕಿನ ಕಣಗಳು ಮಾಧ್ಯಮಗಳು ಬೇರ್ಪಡಿಸುವ ಮೈ ಮೇಲಿನ ಪತನ ಬಿಂದುವಿನಲ್ಲಿ ಲಂಬದಿಂದ ದೂರವಾಗಿ ಬಾಗುತ್ತವೆ ಮತ್ತು ಸ್ವಲ್ಪ ಬೆಳಕು ಸಾಂದ್ರ ಮಾಧ್ಯಮದೊಳಗೆ ಕೂಡ ಪ್ರತಿಫಲಿಸುತ್ತದೆ. ಇದನ್ನು ಅಥವಾ ಈ ಪ್ರಕ್ರಿಯೆಯನ್ನು ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ಅಂತ ಕರೀತಾರೆ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆ ಬರಲ್ಲ, ಇದರ ಅನ್ವಯಗಳ ಬಗ್ಗೆ ಕೇಳ್ತಾನೆ. ಬಟ್ ಇದರ ಡೆಫಿನೇಷನ್ನ ಒಂದ್ಸಲ ಸುಮ್ಮನೆ ಹೇಳಿದ್ದು. ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದ ಬಗ್ಗೆ ಪ್ರಶ್ನೆ ಕೇಳುವ ವಿಭಾಗ ಅಂದರೆ ಅದರ ಅನ್ವಯಗಳು, ಅದು ಎಲ್ಲಿ ನಮಗೆ ದೈನಂದಿನ ಜೀವನದಲ್ಲಿ ಅಪ್ಲೈ ಆಗುತ್ತೆ ಅಂತ. ಸೊ ಆಪ್ಟಿಕಲ್ ಫೈಬರ್ ಇದು ಸಂಪೂರ್ಣವಾಗಿ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದ ತತ್ವದ ಮೇಲೆ ಕಾರ್ಯನಿರ್ವಹಣೆ ಮಾಡುತ್ತೆ. ಎರಡನೇದು, ಬೈಸಿಕಲ್ನ ಪ್ರತಿಫಲಕಗಳಲ್ಲಿ ಇದನ್ನು ಬಳಸ್ತಾರೆ. ಮೂರನೇದು ಆ್ಯಂಡ್ ತುಂಬ ಸಲ ಪ್ರಶ್ನೆ ಕೇಳಿರೋದು, ಮರಳುಗಾಡಿನಲ್ಲಿ ಮರೀಚಿಕೆಗಳು ಯಾವುದರಿಂದ ನಮಗೆ ಕಾಣುತ್ತದೆ ಅಂದರೆ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದಿಂದ. ಬೆಳಕಿನ ವರ್ಣ ವಿಭಜನೆ. ಬಿಳಿಯ ಬೆಳಕನ್ನು ಪಟ್ಟಕದ ಮೂಲಕ ಹಾಯಿಸಿದಾಗ ಅದು ಏಳು ಬಣ್ಣಗಳಾಗಿ ವಿಭಜನೆ ಹೊಂದುತ್ತೆ. ಇದನ್ನು ನಾವು ಬೆಳಕಿನ ವರ್ಣ ವಿಭಜನೆ ಅಂತ ಕರಿತೀವಿ. ನ್ಯೂಟನ್ ಬಿಳಿಯ ಬೆಳಕು ಏಳು ಬಣ್ಣಗಳನ್ನು ಹೊಂದಿದೆ ಅಂತ ಪತ್ತೆ ಹಚ್ತಾರೆ. ಆ ಏಳು ಬಣ್ಣಗಳು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ.
ಬೆಳಕಿನ ವರ್ಣ ವಿಭಜನೆಯ ಏಳು ಬಣ್ಣಗಳು ಯಾವುವು ಅಂದರೆ ಅದನ್ನು ವಿಬ್ಗಯಾರ್ ಅಂತ ಕರಿತೀವಿ. ವಿ ಅಂದರೆ ವೈಲೆಟ್ ನೇರಳೆ ಬಣ್ಣ, ಐ ಅಂದರೆ ಇಂಡಿಗೋ ಬೂದು ಬಣ್ಣ, ಬಿ ಅಂದರೆ ಬ್ಲೂ ನೀಲಿ ಬಣ್ಣ, ಜಿ ಅಂದರೆ ಗ್ರೀನ್ ಹಸಿರು ಬಣ್ಣ, ವೈ ಅಂದರೆ ಯೆಲ್ಲೋ ಹಳದಿ ಬಣ್ಣ, ಓ ಅಂದರೆ ಆರೆಂಜ್ ಕಿತ್ತಳೆ ಬಣ್ಣ, ರೆಡ್ ಆರ್ ಅಂದರೆ ರೆಡ್ ಕೆಂಪು ಬಣ್ಣ. ಸೊ ಇದನ್ನು ವಿಬ್ಗಯಾರ್ ಅಂತ ಕರಿತೀವಿ. ಸೊ ನೀವು ಕೂಡ ಈ ಪ್ರಶ್ನೆನ ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿದ್ದೀರ ಅಂತ ಅಂದ್ಕೊಳ್ತೀನಿ. ಪ್ರಾಥಮಿಕ ಬಣ್ಣಗಳು ಯಾವುವು? ಸೊ ಇದನ್ನು ಜಿ ಆರ್ ಬಿ ಅಂತ ಕರಿತೀವಿ ಶಾರ್ಟ್ ಫಾರ್ಮಲ್ಲಿ. ಗ್ರೀನ್, ರೆಡ್ ಮತ್ತು ಬ್ಲೂ. ಸೊ ಇದನ್ನು ನಾವು ಪ್ರಾಥಮಿಕ ಬಣ್ಣಗಳು ಅಂತ ಕರಿತೀವಿ. ತುಂಬ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆ ಬಂದಿದೆ. ಕೆಂಪು ಬಣ್ಣ ಹೆಚ್ಚು ತರಂಗ ದೂರವನ್ನು ಹೊಂದಿರುತ್ತೆ, ಕಡಿಮೆ ಬಾಗುತ್ತದೆ ಮತ್ತು ಕಡಿಮೆ ಶಕ್ತಿಯನ್ನು ಹೊಂದಿದೆ. ಸೊ ಇದಕ್ಕಾಗಿ ಕೆಂಪು ಬಣ್ಣವನ್ನು ಟ್ರಾಫಿಕ್ನಲ್ಲಿ ಹಾಕಿರ್ತಾರೆ, ಟ್ರಾಫಿಕ್ ಲೈಟಲ್ಲಿ, ಮತ್ತು ಈ ಹೈವೇಗಳಲ್ಲಿ ಕೆಂಪು ಬಣ್ಣದ ರೇಡಿಯಮನ್ನು ಹಾಕಿರ್ತಾರೆ. ಕಾರಣ ಇಷ್ಟೇ, ಇದಕ್ಕೆ ತರಂಗ ದೂರ ಹೆಚ್ಚಿದೆ. ತುಂಬ ದೂರದಲ್ಲಿ ಬರುತ್ತಿರುವ ವೆಹಿಕಲ್ಸ್ಗೂ ಕೂಡ ಈ ಬಣ್ಣ ಕಾಣಲಿ ಅನ್ನೋ ಉದ್ದೇಶಕ್ಕೋಸ್ಕರ ಟ್ರಾಫಿಕ್ ಲೈಟಲ್ಲಿ ಮತ್ತು ಹೈವೇಸ್ನಲ್ಲಿ ಕೆಂಪು ಬಣ್ಣವನ್ನು ಯೂಸ್ ಮಾಡ್ತಾರೆ. ಸೊ ಅದೇ ರೀತಿ ನೇರಳೆ ಬಣ್ಣ. ನೇರಳೆ ಬಣ್ಣ ಅತ್ಯಂತ ಕಡಿಮೆ ತರಂಗ ದೂರವನ್ನು ಹೊಂದಿದೆ ಮತ್ತು ಹೆಚ್ಚು ಬಾಗುತ್ತದೆ ಆ್ಯಂಡ್ ಹೆಚ್ಚು ಶಕ್ತಿಯನ್ನು ಹೊಂದಿದೆ. ಸೊ ಅತ್ಯಂತ ಹೆಚ್ಚು ತರಂಗ ದೂರ ಕೆಂಪು ಬಣ್ಣ, ಅತ್ಯಂತ ಕಡಿಮೆ ತರಂಗ ದೂರ ನೇರಳೆ ಬಣ್ಣ. ಕೆಂಪು ಬಣ್ಣ ಕಡಿಮೆ ಶಕ್ತಿ ಹೊಂದಿರುತ್ತೆ, ನೇರಳೆ ಬಣ್ಣ ಹೆಚ್ಚು ಶಕ್ತಿಯನ್ನು ಹೊಂದಿರುತ್ತೆ. ಆರನೇದು ಬೆಳಕಿನ ಚದುರುವಿಕೆ. ಬೆಳಕಿನ ವರ್ಣಗಳ ಚದುರುವಿಕೆಗೆ ಬೆಳಕಿನ ಚದುರುವಿಕೆ ಅಂತ ಕರೀತಾರೆ. ಇದಕ್ಕೆ ಉದಾಹರಣೆ ಅಂದರೆ ಆಕಾಶದ ಬಣ್ಣ ಮತ್ತು ಸಮುದ್ರದ ನೀರಿನ ಬಣ್ಣ ನೀಲಿಯಾಗಿ ಕಾಣ ಕಾಣುವುದು, ಅಥವಾ ಮಳೆಯ ನೀರಿನ ಹನಿಗಳ ಮೇಲೆ ಸೂರ್ಯನ ಬೆಳಕು ಬಿದ್ದು ವಿಭಜನೆ ಹೊಂದುವುದು, ಅದು ಕಾಮನ ಬಿಲ್ಲನ್ನು ಮೂಡಿಸುವುದು. ಇದು ಬೆಳಕಿನ ಚದುರುವಿಕೆಗೆ ಉದಾಹರಣೆಗಳು. ಸೊ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಏಳನೇದು ಮಸೂರಗಳು ಅಂದರೆ ಲೆನ್ಸಸ್. ಒಂದು ವಕ್ರಮೈ ಇರುವ ಪಾರಕ ವಸ್ತುವಿಗೆ ಮಸೂರ ಅಂತ ಕರೀತಾರೆ. ಮಸೂರದಲ್ಲಿ ಎರಡು ಬಗೆ, ಮೊದಲನೇದು ಪೀನ ಮಸೂರ, ಇನ್ನೊಂದು ನಿಮ್ನ ಮಸೂರ. ಅಂದರೆ ಮಸೂರ ಅಂದರೆ ಒಂದು ಕಡೆ, ಅಂದರೆ ಬಾಡಿಯ ಒಂದು ಕಡೆ ಯಾವ್ದಾರ ಒಂದು ಕಡೆ ಉಬ್ಬು ಅಥವಾ ತಗ್ಗಿರಬೇಕು, ಅದನ್ನು ಮಸೂರ ಅಂತ ಕರಿತೀವಿ.
ಪೀನ ಮಸೂರ. ಪೀನ ಮಸೂರದಲ್ಲಿ ಮಸೂರದ ಮಧ್ಯಭಾಗ ಹೆಚ್ಚು ಉಬ್ಬಿಕೊಂಡಿರುತ್ತದೆ, ಅಂಚಿನಲ್ಲಿ ಕುಗ್ಗಿರುತ್ತೆ. ಬೆಳಕಿನ ಕಿರಣಗಳು ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಕೇಂದ್ರೀಕೃತವಾಗುತ್ತೆ. ಪೀನ ಮಸೂರವನ್ನು ದೂರದೃಷ್ಟಿ ದೋಷ ನಿವಾರಣೆಗೆ ಬಳಸುತ್ತಾರೆ. ನಿಮ್ನ ಮಸೂರ. ನಿಮ್ನ ಮಸೂರದಲ್ಲಿ ಮಸೂರದ ಮಧ್ಯಭಾಗ ಕುಗ್ಗಿದ್ದು ಹೊರಭಾಗ ಉಬ್ಬಿರುತ್ತೆ. ಇದರಲ್ಲಿ ಬೆಳಕಿನ ಕಿರಣಗಳು ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ವಿಕೇಂದ್ರೀಕರಣಗೊಳ್ಳುತ್ತೆ. ಪೀನ ಮಸೂರದಲ್ಲಿ ಕೇಂದ್ರೀಕರಣಗೊಂಡ್ರೆ ನಿಮ್ನ ಮಸೂರದಲ್ಲಿ ಬೆಳಕಿನ ಕಿರಣಗಳು ವಿಕೇಂದ್ರೀಕರಣಗೊಳ್ಳುತ್ತೆ. ಸೊ ನಿಮ್ನ ಮಸೂರವನ್ನು ಸಮೀಪ ದೃಷ್ಟಿ ದೋಷವನ್ನು ನಿವಾರಣೆಗೆ ಇದನ್ನು ಬಳಸ್ತಾರೆ. ಸೊ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಕೊಡಿ. ಆ್ಯಂಡ್ ಇದೇ ವಿಡಿಯೋನ ಇಷ್ಟೇ ಪಾಯಿಂಟ್ಸ್ನ ಮೂರು ಗಂಟೆ ಮಾಡ್ಬೋದು. ಹೇಳಿದ ಪಾಯಿಂಟ್ನೇ ಹೇಳಿ ಹೇಳಿ ಮೂರು ಅವರ್ ಮಾಡ್ಬೋದು ಇಷ್ಟೇ ಪಾಯಿಂಟ್ಸ್ನ. ಬಟ್ ನಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರೋದು ಪಾಯಿಂಟ್ ಟು ಪಾಯಿಂಟ್ ಡೀಟೇಲ್ ಅಷ್ಟೇ. ಸೊ ಇವತ್ತಿನ ನಮ್ಮ ನಮ್ಮ ವಿಡಿಯೋದಲ್ಲಿರುವಂಥ ಪಾಯಿಂಟ್ಸ್ಗಳನ್ನ ಸಾಧ್ಯ ಆದರೆ ಪಟ್ಟಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಎಕ್ಸಾಮ್ಸ್ನ ಕೊನೆಯಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆದಷ್ಟು ನಮ್ಮ ವಿಡಿಯೋನ ನೋಡಾದಮೇಲೆ ಅದರ ಲಿಂಕನ್ನು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ತುಂಬ ಜನಕ್ಕೆ ಸರ್ ವೀಡಿಯೋ ಸಿಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಾ, ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿರಲ್ಲ. ಸೊ ಅದಕ್ಕೋಸ್ಕರ ನಾವು ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ಯಾವುದೇ ರೀತಿಯ ಡೌಟ್ ಇದ್ದರೆ ಅಥವಾ ನಮ್ಮ ಚಾನಲ್ಗೆ ನೀವು ಸಲಹೆ ಕೊಡಬೇಕು ಅನಿಸಿದ್ರೆ ಅಕ್ಷರ ಅಕಾಡೆಮಿನ ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನಮಗೆ ಮೆಸೇಜ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you so much.